ಎಲ್ಲರಿಗೂ ನಮಸ್ಕಾರ. ಎಂಟನೇ ತರಗತಿಯ ಸಮಾಜ ವಿಜ್ಞಾನ ಭಾಗ ಒಂದು, ಇತಿಹಾಸ ಅಧ್ಯಾಯ ಒಂದು, ಆಧಾರಗಳು ಪಾಠದ ಪ್ರಶ್ನೋತ್ತರಗಳನ್ನ ಈ ವಿಡಿಯೋದಲ್ಲಿ ನೋಡಲಿದ್ದೀರಿ. ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ, ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಲಿ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರ ಮೂಲಕ ಹೊಸ ವಿಡಿಯೋಗಳ ನೋಟಿಫಿಕೇಷನ್ನ ಪಡೆದುಕೊಳ್ಬೋದು. ಅಭ್ಯಾಸಗಳು: ಕೆಳಕಂಡ ವಾಕ್ಯಗಳನ್ನು ಸೂಕ್ತ ಪದಗಳಿಂದ ಪೂರ್ಣಗೊಳಿಸಿ. ಪ್ರಶ್ನೆ ಒಂದು, ಸಾಹಿತ್ಯಿಕ ಆಧಾರಗಳಲ್ಲಿ ದೇಶೀಯ ಮತ್ತು ವಿದೇಶೀಯ ಎಂಬ ಎರಡು ವಿಧಗಳಿವೆ. ಪ್ರಶ್ನೆ ಎರಡು, ಅಶ್ವಘೋಷನ ಬುದ್ಧ ಚರಿತೆಯು ಒಂದು ಸಾಹಿತ್ಯಿಕ ಆಧಾರವಾಗಿದೆ. ಪ್ರಶ್ನೆ ಮೂರು, ಕನ್ನಡ ಭಾಷೆಯಲ್ಲಿ ದೊರೆತಿರುವ ಮೊದಲ ಶಾಸನ. ಕನ್ನಡ ಭಾಷೆಯಲ್ಲಿ ದೊರೆತಿರುವ ಮೊದಲ ಶಾಸನ ಹಲ್ಮಿಡಿ ಶಾಸನ. ಪ್ರಶ್ನೆ ಎರಡು, ಸಂಕ್ಷಿಪ್ತವಾಗಿ ಉತ್ತರಿಸಿ. ಪ್ರಶ್ನೆ ನಾಲ್ಕು, ಆಧಾರ ಎಂದರೇನು? ಆಧಾರ ಎಂದರೆ ಇತಿಹಾಸದ ರಚನೆಗೆ ಬೇಕಾದ ಮೂಲ ಸಾಮಗ್ರಿಗಳನ್ನು ಆಧಾರ ಅಂಥೇಳಿ ಕರೆಯುತ್ತಾರೆ. ಪ್ರಶ್ನೆ ಐದು, ಇತಿಹಾಸಕ್ಕೆ ಸಂಬಂಧಿಸಿದ ದೇಶೀಯ ಮತ್ತು ವಿದೇಶಿಯರ ಸಾಹಿತ್ಯಿಕ ಆಧಾರಗಳಿಗೆ ಎರಡೆರಡು ಉದಾಹರಣೆಗಳನ್ನು ನೀಡಿ. ದೇಶೀಯ ಸಾಹಿತ್ಯ ಮತ್ತು ವಿದೇಶಿಯ ಸಾಹಿತ್ಯಕ್ಕಿರುವಂಥ ಎರಡು ಎರಡೆರಡು ಆಧಾರಗಳಿಗೆ ಉದಾಹರಣೆಗಳನ್ನು ನೀಡಬೇಕಾಗಿದೆ. ಮೊದಲನೇದಾಗಿ ದೇಶೀಯ ಸಾಹಿತ್ಯವನ್ನು ನೋಡಬೇಕಾದಾಗ ಕೌಟಿಲ್ಯನು ಬರೆದಿರುವಂಥ ಅರ್ಥಶಾಸ್ತ್ರ, ಅದೇ ರೀತಿ ವಿಶಾಖದತ್ತ ಬರೆದಿರುವಂಥ ಮುದ್ರಾ ರಾಕ್ಷಸ, ಇವು ದೇಶೀಯ ಸಾಹಿತ್ಯಕ್ಕೆ ಉದಾಹರಣೆಗಳಾಗಿವೆ. ಅದೇ ರೀತಿ ವಿದೇಶಿಯ ಸಾಹಿತ್ಯಕ್ಕಾದ್ರೆ ಮೆಗಾಸ್ತನಿಸ್ ಬರೆದಿರುವಂಥ ಇಂಡಿಕಾ, ಪಾಹಿಯಾನನ ಗೋಕೋಕಿ, ಇವು ವಿದೇಶಿಯ ಸಾಹಿತ್ಯಕ್ಕೆ ಆಧಾರಗಳಾಗಿವೆ. ಪ್ರಶ್ನೆ ಆರು, ನಾಣ್ಯಶಾಸ್ತ್ರ ಎಂದರೇನು? ನಾಣ್ಯಶಾಸ್ತ್ರ ಅಂತಂದ್ರೆ ನಾಣ್ಯಗಳ ಸ್ವರೂಪ ಯಾವ ರೀತಿ ಇರ್ತೈತಿ, ವಿಕಾಸ ಮತ್ತು ಬೆಳವಣಿಗೆಯ ಅಧ್ಯಯನವೇ ನಾಣ್ಯಶಾಸ್ತ್ರ ಅಂಥೇಳಿ ಕರೀತಾರೆ. ನಾಣ್ಯಶಾಸ್ತ್ರ ನಾಣ್ಯಶಾಸ್ತ್ರ ಅಂತಂದ್ರೆ ನಾಣ್ಯಗಳ ಸ್ವರೂಪ, ವಿಕಾಸ ಮತ್ತು ಬೆಳವಣಿಗೆಯ ಅಧ್ಯಯನ, ಅದಕ್ಕೆ ನಾಣ್ಯಶಾಸ್ತ್ರ ಅಂಥೇಳಿ ಕರೆಯುತ್ತಾರೆ. ಪ್ರಶ್ನೆ ಏಳು, ಪ್ರಾಕ್ತನ ಆಧಾರ ಎಂದರೇನು? ಉದಾಹರಣೆ ಸಹಿತ ವಿವರಿಸಿ. ಪ್ರಾಕ್ತನ ಆಧಾರ ಅಂತಂದ್ರೆ ಸಂಶೋಧನೆ, ಉತ್ಖನನಗಳಿಂದ ದೊರೆತಿರುವಂಥ ಶಾಸನಗಳಾಗಿರ್ಬೋದು, ನಾಣ್ಯಗಳಾಗಿರ್ಬೋದು, ಸ್ಮಾರಕಗಳು, ಮಡಿಕೆ, ಕುಡಿಕೆ ಇನ್ನಿತರ ಪಳೆಯುಳಿಕೆಗಳನ್ನು ಪ್ರಾಕ್ತನ ಆಧಾರಗಳಂಥೇಳಿ ಕರೆಯುತ್ತಾರೆ. ಅಂದ್ರೆ ಪ್ರಾಕ್ತನ ಆಧಾರ ಅಂತ ಹೇಳ್ಬೇಕಂದ್ರೆ ಸಂಶೋಧನೆ ಮತ್ತು ಉತ್ಖನನಗಳಿಂದ ಮಾಡಿದಾಗ ಅದು ಏನು ದೊರೀತು ಅಂದ್ರೆ ಶಾಸನಗಳು ದೊರಿಬೋದು, ನಾಣ್ಯಗಳಾಗಿರ್ಬೋದು, ಸ್ಮಾರಕ, ಮಡಿಕೆ, ಕುಡಿಕೆ ಇನ್ನಿತರ ಪಳೆಯುಳಿಕೆಗಳು ಏನಾದರೂ ದೊರೆತು ಅಂದ್ರೆ ಅವುಗಳು ಪ್ರಾಕ್ತನ ಆಧಾರಗಳಂಥೇಳಿ ಕರೆಯುತ್ತಾರೆ. ಪ್ರಶ್ನೆ ಎಂಟು, ಮೌಖಿಕ ಆಕರಗಳು ಸ್ಥಳೀಯ ಇತಿಹಾಸವನ್ನು ತಿಳಿಯಲು ಹೇಗೆ ಸಹಾಯಕಾರಿಯಾಗಿವೆ? ವಿವರಿಸಿ.
ಮೌಖಿಕ ಆಕರಗಳು ಸ್ಥಳೀಯ ಇತಿಹಾಸವನ್ನು ತಿಳಿಯಲಿಕ್ಕೆ ಯಾವ ರೀತಿ ಸಹಾಯ ಆಗ್ಯಾವ ಅಂತಂದ್ರೆ, ಮಾನವ ತನ್ನ ಅನುಭವ ಮತ್ತು ನೆನಪುಗಳನ್ನು ಹಾಡಾಗಿರ್ಬೋದು, ಲಾವಣಿ, ಕಾವ್ಯಗಳ ರೂಪದಲ್ಲಿ ಮೌಖಿಕವಾಗಿ ತಲೆಮಾರಿನಿಂದ ತಲೆಮಾರಿಗೆ, ಅಂದರೆ ಬಾಯಿ ಮುಖಾಂತರ ತಲೆಮಾರಿನಿಂದ ತಲೆಮಾರಿಗೆ ತಿಳಿಸುವುದರಿಂದ ಸಹಾಯಕವಾಗಿವೆ ಅಂತೇಳಿ ಹೇಳ್ಬೋದು. ಯಾವುವು ಮೌಖಿಕ ಆಕಾರಗಳು. ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ, ಇದಾಗಿತ್ತು ಎಂಟನೇ ತರಗತಿಯ ಸಮಾಜ ವಿಜ್ಞಾನ ಭಾಗ ಒಂದು ಆಧಾರಗಳು. ಈ ಅಧ್ಯಾಯದ ಪ್ರಶ್ನೋತ್ತರಗಳನ್ನ ಈ ವಿಡಿಯೋದಲ್ಲಿ ನೋಡಿದ್ದೀರಿ. Like, share and subscribe. Thank you for watching this video.